ವಿಶ್ವ ಮಾದಕ ದ್ರವ್ಯಗಳ ವಿರೋಧಿ ದಿನದ ಅಂಗವಾಗಿ ವಿದ್ಯಾರ್ಥಿಗಳ ಬೃಹತ್ ಜಾಗೃತಿ ಮೆರವಣಿಗೆ. ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮುಖೇನ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದ ವಿದ್ಯಾರ್ಥಿಗಳು. ತಾಲೂಕು ದಂಡಾಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ನಡೆಸಿದ ಜನಜಾಗೃತಿ ಮೆರವಣಿಗೆ. ಪಟ್ಟಣದ ಜೂನಿಯರ್ ಕಾಲೇಜ್ ಮೈದಾನದಿಂದ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹೊರಗೆ ಮೆರವಣಿಗೆ ಮುಖೇನ ಮಾದಕ ವಸ್ತುಗಳ ಸೇವನೆಯ ವಿರುದ್ಧವಾಗಿ ಘೋಷಣೆ ಕೂಗುತ್ತಾ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಪ್ರತಿಜ್ಞಾವಿಧಿ ಬೋಧಿಸಿದ ತಾಲೂಕು ದಂಡಾಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಸ್ಕೌಟ್ಸ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು. ಶೇಕಡ 58ರಿಂದ 60 ಮಂದಿ ಯುವಕರು ಇರುವ ಕಾರಣ ಭಾರತ ಯುವ ಭಾರತ ಎಂದು ಗುರುತಿಸಿಕೊಂಡಿದೆ. ಭಾರತ ವಿಶ್ವದಲ್ಲಿಯೇ ಯುವ ಬಲಿಷ್ಠ ಸದೃಢ ರಾಷ್ಟ್ರ ಎಂದು ಗುರುತಿಸಿಕೊಂಡಿದೆ. ಮಾದಕ ದ್ರವ್ಯಗಳಾಗಲಿ ಮಾದಕ ವಸ್ತುಗಳ ಸೇವನೆಯಿಂದ ದೇಶದಲ್ಲಿ ಪ್ರತಿನಿತ್ಯ ಅರ್ಧಕ್ಕೂ ಹೆಚ್ಚು ಜನ ಸಾಯುತ್ತಿದ್ದಾರೆ. ಮಾದಕ ವಸ್ತುಗಳ ಸೇವನೆಯಿಂದ ಆಗಬಹುದಾದ ಅನಾಹುತಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಲಾಯಿತು. ನಂತರ ಮಾತನಾಡಿದ ತಹಸೀಲ್ದಾರ್ ಮಂಜುನಾಥ್ ಅವರು, ಅನ್ಯ ದೇಶಗಳು ನಮ್ಮ ದೇಶವನ್ನ ಮಣಿಸಲು ಡ್ರಗ್ಸ್ ಮೂಲಕ ದೇಶಕ್ಕೆ ಕಾಲಿಟ್ಟಿದೆ. ಕಳೆದ 2 ದಶಕಗಳಲ್ಲಿ ಆರ್ಥಿಕತೆ, ಸಾಮಾಜಿಕತೆ, ಶೈಕ್ಷಣಿಕ ಗುಣಮಟ್ಟವನ್ನು ಕುಗ್ಗಿಸಲು ಮಾದಕ ವಸ್ತುಗಳ ಹೊಸ ರೂಪವಾಗಿದೆ. ಆರೋಗ್ಯ ಸಂಸ್ಥೆ ಜೂನ್ 26ರಂದು ವಿಶ್ವ ಮಾದಕ ದ್ರವ್ಯ ವಿರೋಧಿ ದಿನವನ್ನ ಆಚರಣೆ ಮಾಡುತ್ತಿದೆ. ಪ್ರತಿದಿನದ 10ಕ್ಕೂ ಹೆಚ್ಚು ಮಂದಿ ಯುವಕರು ಡ್ರಗ್ಸ್ ಸೇವಿಸಿ ಬಲಿಯಾಗುತ್ತಿದ್ದಾರೆ. ಡ್ರಗ್ಸ್ ಭೂತ ಯುವಕರನ್ನ ಪ್ರವೇಶಿಸಿ ಸಮಾಜ, ಕುಟುಂಬವನ್ನ ಸರ್ವನಾಶ ಮಾಡುತ್ತಿದೆ. ವಿದ್ಯಾರ್ಥಿಗಳು ಪ್ರತಿಜ್ಞೆಯನ್ನ ಪ್ರತಿದಿನ ಅನುಸರಿಸಿ ನಡೆದು ದೇಶದ ಉತ್ತಮ ಪ್ರಜೆಗಳಾಗಿ ಹೊರಹೊಮ್ಮಬೇಕು ಎಂದು ಹೇಳಿದ್ದಾರೆ. ಈ ವೇಳೆ ಕೊರಟಗೆರೆ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ತೀರ್ಥೇಶ್, ಪೊಲೀಸ್ ಸಿಬ್ಬಂದಿಗಳು, ಸ್ಕೌಟ್ಸ್ ಅಂಡ್ ಗೈಡ್ಸ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಸೇರಿದಂತೆ ಇತರರು ಇದ್ದರು.
ಮಾದಕ ವಸ್ತು, ಮಾದಕ ವಸ್ತು, ಸಿಗರೆಟ್ ಸೇವನೆ, ಸಿಗರೆಟ್ ಸೇವನೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಡ್ರಗ್ಸ್ ಅನ್ನೋ ಒಂದು ಪೀಡ, ಒಂದು ದೆವ್ವ ಬಿಡೋದೇ ಇಲ್ಲ ನಿಮಗೆ. ಮೈಯಲ್ಲಿ ಒಂದ್ಸರಿ ಸೇರ್ಕೊಂಡ್ರೆ ನಿಮ್ಮ ಜೀವನವನ್ನ, ನಿಮ್ಮ ಕುಟುಂಬವನ್ನ, ನಿಮ್ಮ ಸಮಾಜವನ್ನ, ನಿಮ್ಮ ಊರನ್ನ ಸಂಪೂರ್ಣವಾಗಿ ಹಾಳು ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಮ ದೇಶದ ಭವಿಷ್ಯವನ್ನು ಕೂಡ ಹಾಳು ಮಾಡುತ್ತೆ. ಅದಕ್ಕೋಸ್ಕರ ತಾವೆಲ್ಲರೂ ಇವತ್ತು ಪ್ರತಿಜ್ಞೆ ಮಾಡಿದಿರಿ. ಡ್ರಗ್ಸ್ ಅಲ್ಲಿ ನಾವೆಲ್ಲರೂ ನೋಡ್ತಾ ಇದ್ವಿ, ಹಿಂದೆ ಸರಾಯಿ ಅಂತ ನಮ್ಮ ದೇಶದಲ್ಲಿ ಏನ್ ಕರಿತಿದ್ರು, ಎಣ್ಣೆ ಎಣ್ಣೆ ಹೊಡಿತಾ ಇದ್ರಲ್ಲ, ಅದನ್ನ ನಾವು ಅಷ್ಟೇ ಡ್ರಗ್ಸ್ ಅಂತ ಅನ್ಕೋತಾ ಇದ್ವಿ. ಇವತ್ತು ಎಷ್ಟೆಲ್ಲ ಡ್ರಗ್ಸ್ ಪದಾರ್ಥಗಳು ಬಂದಿದಾವೆ ಮಾರ್ಕೆಟ್ ಅಲ್ಲಿ. ಗಾಂಜಾ ಬಂದಿದೆ, ಭಾಂಗ್ ಬಂದಿದೆ, ಹೆರಾಯಿನ್ ಬಂದಿದೆ. ಹೀಗೆ ಹತ್ತು ಹಲವಾರು ಮಾದಕ ದ್ರವ್ಯಗಳು ನಮ್ಮ ಮಾರ್ಕೆಟ್ಗಳಲ್ಲಿ ನಮ್ಮ ಯುವಕರ ಭವಿಷ್ಯವನ್ನ ಹಾಳು ಮಾಡೋದಕ್ಕೋಸ್ಕರ ಬಂದಿದ್ದಾವೆ. ಆದ್ದರಿಂದ ನಾವು ಯಾರೂ ಕೂಡ ಈ ನಮ್ಮ ಸರ್ಕಾರ, ಘನ ಸರ್ಕಾರ ಆಗಿರ್ಬೋದು, ಈಗಾಗಲೇ ಕರ್ನಾಟಕ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮ ರಾಜ್ಯದ ಗೃಹ ಸಚಿವರು ಹಾಗೂ ನಮ್ಮ ತುಮಕೂರು ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರ ಒಂದು ನೇತೃತ್ವದಲ್ಲಿ ವಾರ್ ಅಗೇನ್ಸ್ಟ್ ಡ್ರಗ್ಸ್ ಅಂತೇಳಿ ಒಂದು ಕಾರ್ಯಕ್ರಮವನ್ನ ಚಾಲನೆ ಮಾಡಿದ್ದಾರೆ. ಚಾಲನೆ ಮಾಡಿ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಹಳ್ಳಿಯಲ್ಲಾಗಿರ್ಬೋದು, ಗಲ್ಲಿಯಲ್ಲಾಗಿರ್ಬೋದು, ಯಾವುದೇ ಒಂದು ಸಣ್ಣ ಪ್ರಕರಣ ಆದ್ರೂ ಕೂಡ ಡ್ರಗ್ಸ್ ವಿರುದ್ಧ ಕಠಿಣವಾದ ಒಂದು ಕ್ರಮವನ್ನ ಕೈಗೊಳ್ಬೇಕು ಅಂತೇಳಿ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಪೊಲೀಸ್ ಠಾಣೆಗೂ ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿಗೂ ಕೂಡ ಈಗಾಗಲೇ ಕಟ್ಟುನಿಟ್ಟಿನ ನಿರ್ದೇಶನ ಹೋಗಿದೆ. ಆ ನಿಟ್ಟಿನಲ್ಲಿ ಕೇವಲ ಪೊಲೀಸರಷ್ಟೇ ಕೆಲಸ ಮಾಡಿದ್ರೆ ಆಗೋದಿಲ್ಲ. ನಾವೆಲ್ಲರೂ ಸಾರ್ವಜನಿಕರು, ನಾಗರಿಕರು ಹಾಗೂ ವಿದ್ಯಾರ್ಥಿಗಳು ಎಸ್ಪೆಷಲಿ, ಯಾಕಂದ್ರೆ ನೀವು ಅದನ್ನ ನೋಡ್ಬಿಟ್ಟು ಹೇಳ್ಬೇಕು. ನೀವು ಪಕ್ಕದವ್ರು ಯಾರಾದ್ರೂ ತಗೋತಿದ್ರೆ ಅದು ನಿನ್ನಷ್ಟೇ ಹಾಳು ಮಾಡೋದಿಲ್ಲ, ನಿಮ್ ಕುಟುಂಬನೂ ಕೂಡ ಹಾಳು ಮಾಡುತ್ತೆ, ಮುಂದೆ ಒಂದಿನ ನಮ್ಮನ್ನು ಹಾಳು ಮಾಡುತ್ತೆ, ನೀವು ತಗೋಬಾರ್ದು ಅಂತೇಳಿ ಹೇಳ್ಬೇಕು. ಅಮ್ಮ ಈ ಕಡೆ ನೋಡ್ರಿ ಎಲ್ಲರೂ, ಅಲ್ಲಿ ಏನು ಕಾಣಿಸ್ತಾ ಇದೆ? ಇದು ನಮ್ಮ ದೇಶದ ಬಲಿಷ್ಠ ಬುನಾದಿಯನ್ನ ಅಲ್ಗಾಡಿಸ್ಬೇಕು, ವೀಕ್ ಮಾಡ್ಬೇಕು ಅಂತೇಳಿ ಶತ್ರು ರಾಷ್ಟ್ರಗಳು ನಮ್ಮ ದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅದನ್ನ ತಂದು ಕಳಿಸ್ತಾ ಇದ್ದಾರೆ. ಸೊ ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೂಡ ಈಡಾಗಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಈಲ್ಡ್ ಆಗ್ಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಸಹಿಸ್ಕೊಳ್ಬಾರ್ದು. ಅರ್ಥ ಆಯ್ತಾ? ನೀವೇ ನಮ್ಮ ದೇಶದ ಭವಿಷ್ಯ. ಸೊ ನೀವು ನಿಮ್ಮಿಂದನೇ, ನನ್ನಿಂದನೇ ಈ ಒಂದು ವಾರ್ ಅಗೇನ್ಸ್ಟ್ the drugs ಯುದ್ಧವನ್ನ ನಮ್ಮಿಂದಲೇ ಪ್ರಾರಂಭ ಮಾಡೋಣ.
ಇವತ್ತು ಮಾಡಿ ನಿಮ್ಗೆಲ್ಲ ಅವೇರ್ನೆಸ್ ಕೊಡ್ತಾ ಇದೀವಿ ಅಂದ್ರೆ, ಯಾವ್ದು ಕೆಟ್ಟದ್ದು ಅನ್ನೋದನ್ನ ಸ್ಕೂಲಲ್ಲಿ ಮತ್ತೆ ಬೇರೆ ಕಡೆ ಎಲ್ಲ ನಿಮ್ಗೆ ಹೇಳ್ಕೊಡ್ತಾ ಇರ್ತಾರೆ. ಎಲ್ಲ ಕಡೆ ನಿಮ್ಗೆ ಒಳ್ಳೇದು ಯಾವ್ದು ಅನ್ನೋದನ್ನ ಹೇಳ್ಕೊಡ್ತಾ ಹಂಗೆ ಯಾವ್ದು ಕೆಟ್ಟದ್ದು ಅದ್ರ ಹತ್ರ ಹೋಗ್ಬೇಡಿ ಅಂತ ಹೇಳ್ಕೊಡ್ಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಸಾಹೇಬ್ರು ಹೇಳ್ದಂಗೆ ನಮ್ಮ ದೇಶದ ಭವಿಷ್ಯ, ನಾಳೆ ನೀವು ಪ್ರೈಮ್ ಮಿನಿಸ್ಟರ್ ಆಗ್ಬೋದು, ಪ್ರೆಸಿಡೆಂಟ್ಗಳಾಗ್ಬೋದು, ಸೈಂಟಿಸ್ಟ್ಗಳಾಗ್ಬೋದು, ಯಾವ್ದಾಗ್ತಿರೋ ನಮ್ಗೆ ಗೊತ್ತಿರೋದಿಲ್ಲ. ಯಾರೋ ಒಬ್ಬ ನಮ್ಮ ಹೊರ ದೇಶದವರು ನಮ್ಮಲ್ಲಿ ಯುದ್ಧ ಗೆಲ್ಲಕ್ ಆಗ್ದಿರಾ ಈ ಹಿಂದಿನ ಭಾಗದಿಂದ ನಮ್ಮ ಮೇಲೆ ಯುದ್ಧ ಮಾಡ್ಬೋದು. ನಮ್ಮ ದೇಶದ ಬಲ ಏನು ಅಂದ್ರೆ ಯುವಕರನ್ನ ಹಾಳು ಮಾಡ್ಬೋದು ಅಂದ್ಬಿಟ್ಟು ಒಂದು ಟೆರರಿಸಮ್ನ ಮಾಡ್ತಾ ಇರ್ತಾರೆ. ಆ ಟೆರರಿಸಮ್ನ ಒಂದು ಭಾಗನೇ ಈ ಡ್ರಗ್ಸ್ ಅಥವಾ ಈ ಮಾದಕ ದ್ರವ್ಯಗಳನ್ನ ನೀಡೋದು. ಇದು ನಿಮಗೆ ಫಸ್ಟ್ ಸುಲಭವಾಗಿ ಸಿಗುತ್ತೆ, ನಂತರ ಬಹಳಷ್ಟು ಕಷ್ಟ ಪಡ್ಬೇಕಾಗತ್ತೆ. ಈ ದ್ರವ್ಯ ಸಿಗದಿದ್ದಾಗ ಅದಕ್ಕೆ ಅದು ಪಡಿಬೇಕು ಅನ್ನೋ ಹಂಬಲದಲ್ಲಿ ನೀವು ಕಳ್ತನ ಮಾಡ್ಬೋದು, ಡಕಾಯಿತಿ ಮಾಡ್ಬೋದು, ಕೊಲೆ ಮಾಡ್ಬೋದು. ಇನ್ನು ಈ ತರ ಬಹಳಷ್ಟು ಪ್ರಕರಣಗಳು ನಮ್ಮ ದೇಶದಲ್ಲಿ ಪ್ರತಿ ದಿವಸ ನಡೀತಾ ಇರುತ್ತೆ. ನಮ್ಮ ದೇಶದಲ್ಲಿ 7.5 ಕೋಟಿಯಷ್ಟು, ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ 7.5 ಕೋಟಿಯಷ್ಟು ಯುವಕರು ಯುವತಿಯರು ಮಾದಕ ದ್ರವ್ಯಕ್ಕೆ ತುತ್ತಾಗಿದ್ದಾರೆ.
ಪ್ರತಿ ದಿವಸ 10 ಜನ ಡ್ರಗ್ಸ್ ಇನ್ನ ಇದರಿಂದ ಪ್ರಾಣ ಕಳ್ಕೊತಾ ಇದ್ದಾರೆ. ದಯಮಾಡಿ ನೀವು ಯಾರು ಆ ಮಾದಕ ದ್ರವ್ಯ ಏನು ಇದೆ ಅದ್ರ ವಿರುದ್ಧ ಹೋರಾಟ ಮಾಡೋಣ ಹೊರತು, ಲೈಫ್ is important. ನಮಗೆ ಲೈಫ್ ಬೇಕೇ ಹೊರತು ಡ್ರಗ್ಸ್ ಬೇಡ. ದಯವಿಟ್ಟು ಈ ಏನು ನೀವು ಪ್ರತಿಜ್ಞೆ ಮಾಡಿದಿರಿ ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಇವತ್ತೊಂದು ದಿವ್ಸಕ್ಕೆ ಮಾತ್ರ ಅದನ್ನ ಪಾಲಿಸ್ತೀರಾ, ನಿತ್ಯ ನಿಮ್ಮ ಜೀವನದ ಪೂರ್ತಿ ನೀವು ಆಗ್ಲಿ ನಿಮ್ಮ ಸುತ್ತ ಇರೋರ್ಗೂ ಈ ಪಾಠ ಮಾಡಿ ಇದರಿಂದ ದೂರ ಇಡಿಸ್ತೀರಿ ಅಂತ ಅನ್ಕೊಂಡು ಈ ಇದಕ್ಕೆ ಪ್ರೊಸೆಷನ್ಗೆ ತಾವೆಲ್ಲ ಬಂದು ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ.